Hi friends, welcome to my channel. ಸ್ನೇಹಿತರೆ, ಇವತ್ತು ನಾನು ಕರ್ಕೊಂಡು ಹೋಗ್ತೀನಿ ಇವತ್ತು ಚುಂಚಿ ಜಲಪಾತ. ಇದು ಕನಕಪುರ ಹತ್ತಿರ ಇರ್ತಕ್ಕಂಥ ಒಂದು ಜಲಪಾತ. ಇದು ಬೆಂಗಳೂರಿಂದ ಕೇವಲ ತೊಂಬತ್ತು ಕಿಲೋಮೀಟರ್ ದೂರದಲ್ಲಿ ಸಿಗ್ತಕ್ಕಂಥ ಒಂದು ವಿಶೇಷವಾದ ಒಂದು ಫಾಲ್ಸ್ ಅಂತ ಹೇಳ್ಬೋದು. ಅದುವೇ ಚುಂಚಿ ಜಲಪಾತ ಅಂತ ಹೇಳ್ಬೋದು. ಬನ್ನಿ, ಎಕ್ಸ್ಪ್ಲೋರ್ ಮಾಡೋಣ ಈ ಜಾಗದ ಬಗ್ಗೆ. ನಾನು ಮ್ಯಾಕ್ಸಿಮಮ್ ನಿಮಗೋಸ್ಕರ ಎಕ್ಸ್ಪ್ಲೋರ್ ಮಾಡಿದ್ದೇನೆ ಸ್ನೇಹಿತರೆ. ಮತ್ತು ಅದಾದ ಕೂಡಲೇ ನಮಗೆ ನೋಡಲಿಕ್ಕೆ ಸಿಗೋದು ಏನಂತಂದರೆ, ಇದಲ್ಲದೆ ಇನ್ನೊಂದು ಕೂಡ ಅದರ ಪಕ್ಕದಲ್ಲಿ ನಮಗೊಂದು ಜಲಪಾತ ಸಿಗುತ್ತೆ. ಆ ಜಲಪಾತ ಕೂಡ ನಿಮಗೆ ನಾನು ತೋರಿಸ್ತೇನೆ. ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡಿಬಿಡಿ ಸ್ನೇಹಿತರೆ. ಇದು ಇನ್ನೊಂದು ವಿಶೇಷ ಅಂತಂದರೆ, ಇಲ್ಲಿಯ ಪ್ರದೇಶವು ನಯನ ಮನೋಹರವಾಗಿದೆ ಅಂತ ಹೇಳ್ಬೋದು. ಅಷ್ಟೇ ಇಂಟ್ರೆಸ್ಟಿಂಗ್ ಜಾಗ ಇದು. ಯಾಕಂದರೆ ಇಲ್ಲಿ ಯಾವುದೇ ಪಾರ್ಕಿಂಗ್ ಚಾರ್ಜ್ ಇಪ್ಪತ್ತು ರೂಪಾಯಿ ಬಿಟ್ಟರೆ ಬೇರೆ ಏನು ಯಾವುದು ಚಾರ್ಜ್ ಇರಲ್ಲ. ಆದರೆ ಇಲ್ಲಿ ಆಗುವ ಎಕ್ಸ್ಪೀರಿಯನ್ಸ್ ಮಾತ್ರ ನೆಕ್ಸ್ಟ್ ಲೆವೆಲ್ ಅಂತ ಹೇಳ್ಬೋದು ಸ್ನೇಹಿತರೆ. ನಾನು ಕೂಡ ನಿಮ್ಮೆಲ್ಲರಿಗೂ ಎಕ್ಸ್ಪ್ಲೋರ್ ಮಾಡೋಣ ಅಂತ ಕರ್ಕೊಂಡು ಹೋಗ್ತಾ ಇದ್ದೇನೆ ಸ್ನೇಹಿತರೆ. ನೋಡಿ, ಎಷ್ಟು ಬ್ಯೂಟಿಫುಲ್ ಆದಂಥ ಒಂದು ರಮಣೀಯ ದೃಶ್ಯ ಅಂತ ಹೇಳ್ಬೋದು. ಇದು ಮಳೆಯ ಕಾರಣ, ಮಳೆ ಕಡಿಮೆ ಇರುವ ಕಾರಣ ಫಾಲ್ಸಲ್ಲಿ ನೀರು ಕಡಿಮೆ ಇದೆ. ಹಾಗೆ ಇಲ್ಲಿ ವಿಶೇಷ ಏನಂತಂದರೆ, ಇದು ನಮಗೆ ನೋಡಲಿಕ್ಕೆ ಸಿಗೋದು ಸುಮಾರು ಎಪ್ಪತ್ತು ಇದು ಉದ್ದ ಅಂತ ಹೇಳ್ಬೋದು. ಅಂದ್ರೆ ಹೈಟಿಂದ ನೀರು ಬೀಳುತ್ತೆ ಎಪ್ಪತ್ತು ಅಡಿಯಿಂದ. ಹಾಗೆ ಇದು ಮೇನ್ ರೋಡ್, ಅಂದರೆ ಕನಕಪುರದಿಂದ ಸಂಗಮಕ್ಕೆ ಒಳಗಡೆ ಹೋಗ್ಲಿಕ್ಕೆ ನಮಗೆ ನೋಡಲಿಕ್ಕೆ ಸಿಗಬೇಕಾದ್ರೆ ಒಳಗಡೆ ಐದು ಕಿಲೋಮೀಟರ್ ಒಳಗಡೆ ಹೋಗ್ಬೇಕಾಗತ್ತೆ ಸ್ನೇಹಿತರೆ. ಇದು ಒಳಗಡೆ ಹೋದಾಗ ನಮಗೆ ನೋಡಲಿಕ್ಕೆ ಸಿಗೋದು ಇನ್ನೊಂದು ಫಾಲ್ಸ್ ಇಲ್ಲಿದೆ, ತೋರಿಸ್ತೀನಿ ಸ್ನೇಹಿತರೆ. ನೋಡಿ, ಇದು ಈ ಫಾಲ್ಸ್ನ ನೋಡಲಿಕ್ಕೆ ಎರಡು ಕಣ್ಣು ಕೂಡ ಸಾಲಲ್ಲ ಸ್ನೇಹಿತರೆ. ಬನ್ನಿ ನೋಡೋಣ. ಇದು ಇನ್ನೊಂದು ಕಡೆ ನಮಗೆ ನೋಡಲಿಕ್ಕೆ ಸಿಕ್ಕಿರೋದು ಒಂದು ವಿಶೇಷವಾದ ಚುಂಚಿ ಜಲಪಾತ ಅಂತ ಹೇಳ್ಬೋದು. ನೋಡಿ, ಎಷ್ಟು ರಮಣೀಯಾಗಿದೆ. ಅಷ್ಟೇ ಪ್ರವಾಸಿಗರು ಅಟ್ರಾಕ್ಷನ್ ಸೆಂಟರ್ ಆಫ್ the ಅಂತ ಹೇಳ್ಬೋದು ಸ್ನೇಹಿತರೆ. ಇಲ್ಲಿ ನೋಡ್ತಾ ಇದ್ರೆ ನೋಡ್ತಾನೆ ಇರ್ಬೇಕನ್ಸುತ್ತೆ. ಹಾಗೆ ನೀವು ಕೂಡ ಈ ಜಲಪಾತನ ನೋಡಿದ್ರೆ ಒಂದು ಬಾರಿ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಹಾಗೆ ನೀವು ಇಲ್ಲಿ ಕೆಳಗಡೆ ಇಳಿಬೇಕಾದ್ರೆ ಇಲ್ಲಿ ಲೋಕಲ್ ಗೈಡ್ಗಳನ್ನ ಸಹಾಯ ತಗೊಳ್ಳಿ. ಹಾಗೆ ಇಲ್ಲಿ ಹೋಮ್ ಗಾರ್ಡ್ ಇರ್ತಾರೆ, ಅವರ ಜೊತೆ ವಿತ್ ಪರ್ಮಿಷನ್ ತೊಗೊಂಡಿದ್ರೆ ಮಾತ್ರ ಕೆಳಗಡೆ ಇಳಿಲಿಕ್ಕೆ ಇಳಿಲಿಕ್ಕೆ ಹೇಳ್ತೀನಿ ಸ್ನೇಹಿತರೆ, ಇಲ್ಲಾಂದರೆ ಇಳಿಬೇಡಿ. ಇದು ಒಂದು ವಿಶೇಷವಾದಂಥ ಒಂದು ಚುಂಚಿ ಫಾಲ್ಸ್ದ ಒಂದು ಜಾಗವನ್ನು ನಿಮ್ಮನ್ನು ನಾನು ಎಕ್ಸ್ಪ್ಲೋರ್ ಮಾಡ್ತಾ ಇದ್ದೀನಿ. ಅಷ್ಟೇ ಚೆನ್ನಾಗಿದೆ ನೋಡಿ. ಇಲ್ಲಿ ಕೂಡ ಕ್ಲಿಯರಾಗಿ ಇನ್ಸ್ಟ್ರಕ್ಷನ್ ಇದೆ. ಈ ಮೂಲಕ ಇಳಿಬೇಕಾದ್ರೆ ಸ್ಪೆಷಲ್ ಗೈಡಿಂದ ಮಾತ್ರ ಕೆಳಗಡೆ ಇಳಿಲಿಕ್ಕೆ ಸಾಧ್ಯ, ಹಾಗೆ ಕೆಳಗಡೆ ಇಳಿಲಿಕ್ಕಾಗಲ್ಲ. ಬನ್ನಿ, ಕೆಳಗಡೆ ನಿಮ್ಮನ್ನ ನಾನು ಕರ್ಕೊಂಡು ಹೋಗ್ತೀನಿ ವಿತ್ ಗೈಡ್ ಹೆಲ್ಪಿಂದ. ಹಾಗೆ ಇಲ್ಲಿಂದ ನಿಮಗೆ ನೋಡಲಿಕ್ಕೆ ಸಿಗ್ತಕ್ಕ ಒಂದು ವಿಶೇಷ ಮನೋಹರವಾದ ದೃಶ್ಯ.
ನೋಡಿ, ನಾನು ಕೂಡ ಅಲ್ಲಿ ವಿತ್ ಪರ್ಮಿಷನ್ ತೊಗೊಂಡು ಕೆಳಗಡೆ ಹೋಗೋಣ ಅಂತ ನಾನು ಹೋಗ್ಲಿಕ್ಕೆ ಸ್ಟಾರ್ಟ್ ಮಾಡ್ತೀನಿ ನಿಮಗೆ. ಇದೆಲ್ಲವೂ ನಿಮಗೋಸ್ಕರ ನಾನು ಎಕ್ಸ್ಪ್ಲೋರ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಬನ್ನಿ, ಕೆಳಗಡೆ ಎಂಡ್ವರೆಗೂ ಹೋಗಿ ನಿಮಗೆ ಇಲ್ಲಿ ನೀರಿನ ಆಳ ಹೇಗಿದೆ, ಏನಿದೆ, ಇದ್ರ ಬಗ್ಗೆ ಇನ್ಸ್ಟ್ರಕ್ಷನ್, ಅಲ್ಲಿ ಲೋಕಲ್ ಗೈಡ್ ಬಗ್ಗೆ ನಾನು ಇನ್ಸ್ಟ್ರಕ್ಷನ್ ತೊಗೊಳ್ತೀನಿ. ಹಾಗೆ ನನ್ನ ಜೊತೆ ಅಲ್ಲಿ ಬಂದಿರೋಂಥ ಪ್ರವಾಸಿಗರು ಕೂಡ ನನ್ನ ಜೊತೆ ಕ್ಯಾರಿ ಆಗಿದ್ದರು, ಒಂದಿಬ್ಬರು ಜನರು ಕಪಲ್ಸ್ ಕೂಡ ನನ್ನ ಜೊತೆ ಕ್ಯಾರಿ ಆಗಿದ್ದು ಒಂದು ವಿಶೇಷ. ಹಾಗೆ ನಾನು ಕೂಡ ಸೋಲೋ ರೈಡ್ ಆಗಿರೋದ್ರಿಂದ ನಾನು ಕೂಡ ಇಲ್ಲಿನ ನೋಡೋಣ, ಎಕ್ಸ್ಪ್ಲೋರ್ ಮಾಡೋಣ ಅಂತ ಹೇಳ್ಬಿಟ್ಟು ವಿತ್ ಪರ್ಮಿಷನ್ ತೊಗೊಂಡು, ವಿತ್ ಸ್ಪೆಷಲ್ ಗೈಡ್ ತೊಗೊಂಡು ನಾನು ಇದನ್ನು ಸಾಹಸ ಮಾಡಿ ಮಾಡಿದ್ದು ಒಂದು ವಿಶೇಷ. ಹಾಗೆ ಈ ಸಾಹಸ ಮಾತ್ರ ತೀರ ಅದ್ಭುತವಾದಂಥ ಒಂದು ಎಕ್ಸ್ಪೀರಿಯನ್ಸ್ ಸ್ನೇಹಿತರೆ. ನನ್ನ ಲೈಫ್ ಟೈಮಲ್ಲಿ ನಾನು ಬ್ಲಾಗಿಂಗ್ ಅಂದರೆ ವಿಡಿಯೋ ಮಾಡಿದ ಮೇಲೆ ಇದನ್ನು ಎಕ್ಸ್ಪ್ಲೋರ್ ಮಾಡಿದ್ದು. ಯಾವುದೇ ಕಾರಣಕ್ಕೂ ನಾನಂತೂ ರಿಸ್ಕ್ ತೊಗೊಂಡಿಲ್ಲ, ಆದರೆ ವಿತ್ ಗೈಡ್ ಇದ್ದರೆ ಮಾತ್ರ ನಾನು ಹೋಗಿದ್ದು. ನೋಡೋಣ ಬನ್ನಿ ಈ ಫಾಲ್ಸು ಹೇಗಿದೆ ಅಂತ. ಅಂತ ಒಂದು ಇದು ಇನ್ನೊಂದು ಇಂಪಾರ್ಟೆಂಟ್ ಏನಂದರೆ ಸ್ನೇಹಿತರೆ, ನೀವು ನಿಮ್ಮ ಸ್ನೇಹಿತರ ಜೊತೆ ಟೈಮ್ ಕಳೀಬೇಕು, ಕಪಲ್ಸ್ ಜೊತೆ ಕಳೀಬೇಕು, ನಿಮ್ಮ ಫ್ರೆಂಡ್ಸ್ ಜೊತೆ ಹೋಗ್ಬೇಕಂದ್ರೆ ಇದು ಕೇವಲ ತೊಂಬತ್ತು ಕಿಲೋಮೀಟ್ರ್ ಅಷ್ಟೇ ಸ್ನೇಹಿತರೆ. ಯಾಕೆ ತಡ, ಹೋಗಿ ಒಂದು ಬಾರಿ ಎಕ್ಸ್ಪ್ಲೋರ್ ಮಾಡಿ. ಈ ಅದ್ಭುತ ರಮಣೀಯ ದೃಶ್ಯವನ್ನು ನೋಡಬೇಕಂದ್ರೆ ಎರಡು ಕಣ್ಣು ಕೂಡ ಸಾಕಾಗಲ್ಲ, ಯಾಕಂದರೆ ಅಷ್ಟೇ ಅದ್ಭುತ, ಅಷ್ಟೇ ರಮಣೀಯ ಅಂತ ಹೇಳ್ಬೋದು. ನೋಡಿ, ನಾನು ಕೆಳಗಡೆಯಿಂದ ನಿಮಗೋಸ್ಕರ ಇದನ್ನ ಕೂಡ ಕ್ಯಾಪ್ಚರ್ ಮಾಡಿದ್ದೇನೆ ಸ್ನೇಹಿತರೆ. ಹತ್ತಿರ ಹೋಗಿ ಇದು ನೋಡಲಿಕ್ಕೆ ಸಿಗೋದು ಮಾತ್ರ ಚುಂಚಿ ಫಾಲ್ಸಿನ ಸ್ನೇಹಿತರೆ. ಇಷ್ಟೊಂದು ಹತ್ತಿರದಿಂದ ನೋಡಲಿಕ್ಕೆ ಸಿಗೋದು ಫಾಲ್ಸು. ಇದು ಇನ್ನೊಂದು ಕಡೆಯಿಂದ ಫಾಲ್ಸ್ ನೀರು ಬಂದು ಇಲ್ಲಿ ಕೂಡ ಲಿಂಕ್ ಆಗುತ್ತೆ. ಇದು ಮುಂದೆ ಹೋಗಿ ಸಂಗಮ್ ಸೇರುತ್ತೆ ಸ್ನೇಹಿತರೆ. ಸಂಗಮ ಮೇಕೆದಾಟು ಹೋಗುತ್ತೆ. ಇದು ಅರ್ಕಾವತಿ ನದಿಯ ಒಂದು ಸೃಷ್ಟಿಸಿರುವ ಒಂದು ವಿಶೇಷವಾದ ಜಲಪಾತ ಅಂತ ಹೇಳ್ಬೋದು. ಈ ಜಲಪಾತ ಕೂಡ ನಾವು ಕೂಡ ನಮ್ಮ ಫ್ಯಾಮಿಲಿ ಜೊತೆ ಹೋದಾಗ ಎಕ್ಸ್ಪ್ಲೋರ್ ಮಾಡಿದ್ದೇವೆ. ಆದರೆ ಈ ಫಾಲ್ಸನ್ನ ನೋಡೋಕ್ಕೆ ನಾವು ಆಗಿರಲಿಲ್ಲ, ನಮ್ಗೆ ಗೊತ್ತಿರಲಿಲ್ಲ. ಅಲ್ಲೇ ಸ್ಥಳೀಯ ಮೂಲದ ಗೈಡ್ಗಳ ಮೂಲಕ ನಾವು ಇದನ್ನು ಎಕ್ಸ್ಪ್ಲೋರ್ ಮಾಡಿದ್ದು ಒಂದು ವಿಶೇಷ. ಹಾಗೆ ನೀವು ಕೂಡ ಈ ಥರ ವಿಡಿಯೋನ ನೋಡಿದರೆ ಅಥವಾ ಏನಾರ ಈ ಚುಂಚಿ ಫಾಲ್ಸ್ನ ಮಿಸ್ ಮಾಡಿದರೆ ದಯವಿಟ್ಟು ಇನ್ನೊಂದು ಬಾರಿ ಹೋಗಿ ಇದನ್ನು ಎಕ್ಸ್ಪ್ಲೋರ್ ಮಾಡಿ ಸ್ನೇಹಿತರೆ. ಹಾಗೆ ಎಲ್ಲರೂ ಸಂಗಮ್, ಮೇಕೆದಾಟು, ಮುತ್ತತ್ತಿ ಅಂತ ಎಲ್ಲರೂ ಹೋಗ್ತೀರಾ. ಹಾಗೆ ಈ ಫಾಲ್ಸ್ನ ಒಳಗಡೆ ಕೇವಲ ಐದು ಕಿಲೋಮೀಟ್ರ್ ಹೋದರೆ ನಿಮಗೆ ಈ ರಮಣೀಯ ದೃಶ್ಯ ನಿಮಗೆ ಸಿಗೋದು ಒಂದು ವಿಶೇಷ.
ಸ್ನೇಹಿತರೆ, ಇದು ಆಳ, ನೀರಿನ ಆಳ ಬಂದ್ಬಿಟ್ಟು ತೊಂಬತ್ತು ಅಡಿಗಿಂತ ಒಳಗಡೆ ಇದೆ. ಹಾಗೆ ಇಲ್ಲಿ ಕೆಸರು ಕೂಡ ಇದೆ ಅಂತ ಅಲ್ಲಿ ಸ್ಥಳೀಯ ಗೈಡರು ಹೇಳ್ತಾರೆ. ಹಾಗೆ ಇಲ್ಲಿ ನೋಡಿ, ನಾನು ಕೆಳಗಡೆ ಇಳಿದು ನಿಮಗೋಸ್ಕರ ಇದನ್ನು ಜಾಗವನ್ನು ಎಕ್ಸ್ಪ್ಲೋರ್ ಮಾಡಿದ್ದೇನೆ. ಹಾಗೆ ಅಲ್ಲಿ ಸ್ಥಳೀಯರು ಮೀನು ಹಿಡಿದು ಕೂಡ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಹಾಗೆ ನೀರು ಬೀಳ್ತಕ್ಕಂಥ ಎಂಡಿಗೆ ಕರ್ಕೊಂಡು ಬಂದಿದ್ದೀನಿ ಸ್ನೇಹಿತರೆ. ನೋಡಿ, ಇದು ಇವತ್ತಿಂದ ಒಂದು ಸ್ಪೆಷಲ್ ಆದಂಥ ನನ್ನ ಕಡೆಯಿಂದ ಆದಂಥ ಒಂದು ಟ್ರೆಕ್ಕಿಂಗ್ ಟೈಪ್ ಮತ್ತು ಎಕ್ಸ್ಪ್ಲೋರಿಂಗ್ ಅಡ್ವೆಂಚರ್ ಪ್ಲೇಸ್ ಎಕ್ಸ್ಪ್ಲೋರ್ ಮಾಡಿದ್ದು ನನಗೆ ಒಂದು ವಿಶೇಷ ಇವತ್ತು. ಯಾಕಂದರೆ ಅಷ್ಟೇ ಎಕ್ಸ್ಪೀರಿಯನ್ಸ್ ಆಗಿತ್ತು, ಅಷ್ಟೇ ಬ್ಯೂಟಿಫುಲ್ ಆಗಿತ್ತು. ಬನ್ನಿ, ಇನ್ನೂ ಎಂಡಿಗೆ ನಿಮ್ಗೆ ಕರ್ಕೊಂಡು ಹೋಗ್ತೀನಿ. ಈಗ ವಿಶೇಷ ಏನನ್ನೋದು ನಾನು ತೋರಿಸ್ತೀನಿ. ನೋಡಿ ಸ್ನೇಹಿತರೆ, ಇಲ್ಲಿ ಟೂರಿಸ್ಟ್ಗಳು, ಪ್ರವಾಸಿಗರು ಬಂದು ನೀರಲ್ಲಿ ತಮ್ಮ ವೀಕೆಂಡ್ ಮಜಾನ ಎಂಜಾಯ್ ಮಾಡ್ತಾ ಇರೋದು ಒಂದು ವಿಶೇಷ. ವಿತ್ ಗೈಡ್ ಜೊತೆ ಇವರು ಬಂದು ನೀರಲ್ಲಿ ಎಂಜಾಯ್ ಮಾಡ್ತಾ ಇರೋದು ಸ್ನೇಹಿತರೆ. ಹಾಗೆ ಬರಲಿಕ್ಕೆ ಇಲ್ಲಿ ಪರ್ಮಿಷನ್ ಇಲ್ಲ. ಈ ಬಂಡೆಯಿಂದ ಆ ಕಡೆ ತೊಂಬತ್ತು ಅಡಿ ಆಳ ಇರೋದು ಒಂದು ವಿಶೇಷ. ಈ ಕಡೆ ಆಳ ಕಡಿಮೆ ಇದೆ. ವಿತ್ ಪರ್ಮಿಷನ್, ವಿತ್ ಗೈಡ್ ಇದ್ದರೆ ಮಾತ್ರ ಈ ನೀರಲ್ಲಿ ಇಳಿಲಿಕ್ಕೆ ವಿತ್ ಪರ್ಮಿಷನ್ ಕೊಡ್ತಾರೆ ಇಲ್ಲಿ ಹೋಮ್ ಗಾರ್ಡ್. ಇಲ್ಲಾಂದರೆ ಇಲ್ಲಿ ಅಲೌ ಮಾಡೋಕ್ಕಲ್ಲ ಸ್ನೇಹಿತರೆ. ಇದು ಒಂದು ವಾರಾಂತ್ಯದ ಒಂದು ಒನ್ ಡೇ ಪಿಕ್ನಿಕ್ ಟೈಪ್ ಬಂದ್ಬಿಟ್ಟು ನೀವು ಕೂಡ ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ ಜೊತೆ ಎಂಜಾಯ್ ಮಾಡ್ಬೋದು. ಹಾಗೆ ಇಲ್ಲಿ ವಿಶೇಷ ಏನು ಅನ್ನೋದು ನಾನು ನಿಮ್ಮ ಇಲ್ಲಿ ಲೋಕಲ್ ಗೈಡ್ ಜೊತೆ ನಾನು ಮಾತಾಡ್ತೀನಿ. ಹಾಗೆ ಇಲ್ಲಿ ಹೋಮ್ ಗಾರ್ಡ್ ಜೊತೆ ಮಾತಾಡ್ತೀನಿ. ಬನ್ನಿ, ಅವ್ರೇನು ಹೇಳ್ತಾರೆ ಕೇಳೋಣ ಒಂದು ಬಾರಿ.
ಸಾಹೇಬ್ರೆ, ನಾನು ಇಲ್ಲಿ ಚುಂಚಿ ಫಾಲ್ಸ್ ಇರೋದು.
ಹ್ಞೂ.
ಆ, ಒಂದು ತುಂಬಾ ವರ್ಷಗಳಿಂದ ಚುಂಚಿ ಫಾಲ್ಸಲ್ಲಿ ಬರುವಂತ ಪ್ರವಾಸಿಗರಿಗೆ ಮಾರ್ಗದರ್ಶನ ಕೆಲಸ ಮಾಡ್ತಾ ಇದ್ದೀನಿ. ಇವತ್ತು ಬರುವಂತ ಪ್ರವಾಸಿಗರಿಗೆ ನಾನು ಏನ್ ಮನವಿ ಮಾಡ್ತೀನಿ ಅಂದ್ರೆ, ಆ, ನೋಡಿ, ಇಲ್ಲಿ ಗೈಡ್ ಇರ್ತಾರೆ. ಗೈಡ್ ಮುಖಾಂತರ ಹೋಗಿ ನದಿಗೆ ಇಳಿಬೇಕು ಹೊರತು ನೀವೇ ಅನಶ್ಕ ಎಲ್ಲೂ ಹೋಗಿ ಇಳಿಬಾರ್ದು.
ಓಕೆ.
ಯಾಕಂದ್ರೆ ಇಲ್ಲಿ ಫಾಲ್ಸ್ ಪಕ್ಕ ಇರೋದೆಲ್ಲ ಕೆಳಗಡೆ seventy five thirty five forty five deep ಇದೆ.
ಹೌದೌದು. ಓಕೆ.
ಸೆಲ್ಫಿ ತೊಳಗ್ ಹೋಗ್ತೀರಾ, ಎಲ್ಲ ಬಂಡೆ ತುಂಬಾ ಶಾರ್ಪ್ ಇದೆ.
ಹಾಂ ಹಾಂ.
ಯಾಕಂದ್ರೆ ನೀರು ಹೋಗಿ ಹೋಗಿ ತುಂಬಾ ನೈಸ್ ಆಗಿದೆ ಸಾಹೇಬ್ರೆ.
ಹೌದೌದು.
ಈ ಕೆಳಗಡೆ ಕಾಲಿಗೆ ಚಾರ್ ಬಿತ್ತು ಅಂತ ತಲೆ ಪಲೆ ಹೊಡೆದ್ರೆ ಪ್ರಾಣ ಹೋಗ್ಬಿಡುತ್ತೆ.
Okay okay.
ಯಾಕಂದ್ರೆ ಬದುಕಿದ್ರೆ, ಮನುಷ್ಯ ಬದುಕಿದ್ರೆ ಏನ್ ಬೇಕಾದ್ರೂ ಆಗ್ಬೋದು, Siddaramaiah ಬೇಕಾದ್ರೆ ಆಗ್ಬೋದು ಅಲ್ವಾ?
Correct. Correct.
ಪ್ರಾಣ ಹೊಂಟ್ರೆ ಮತ್ತೆ ಯಾವುದೇ ಕಾರಣಕ್ಕೂ ಪ್ರಾಣ ಬರಲ್ಲ.
Correct.
ಹಂಗಾಗಿ ಬರುವಂತ ಪ್ರವಾಸಿಗರಿಗೆ ಒಂದು ಮನವಿ ಮಾಡ್ತೀನಿ, ಇಲ್ಲಿ ಗೈಡ್ ಇರ್ತಾರೆ.
ಹ್ಮ್
ಅಲ್ಲಿ ಮೇಲ್ಗಡೆ ಬಂಡೆ ಇದೆ ಸರ್, not road ಬಂಡೆ ಮೇಲೆ ಬರ್ದಿದ್ದೀವಿ.
ಹ್ಮ್ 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 ಹ್ಮ್
ಅಲ್ಲಿ ನಮ್ಮ ನಂಬರ್ ಇದೆ, ನನ್ನ ನಂಬರ್ ಕೂಡ ಇದೆ. ಅಲ್ಲಿ ಬೇಕಾದ್ರೆ ಫೋನ್ ಮಾಡಿ. ನೀವೇನೋ ಕೆಳಗಡೆ ಹೋಗ್ಬೇಕು ಅಂದ್ರೆ ಫೋನ್ ಹಾಕಿ, ನೀವು ಕರ್ಕೊಂಡು ಬಂದು ಸೇಫ್ಟಿ ತೋರಿಸಿ ಕರ್ಕೊಂಡು ಬಿಡ್ತೀವಿ.
ಹ್ಮ್
ಹಂಗನ್ಬಿಟ್ಟು ನಿಮ್ಮ ಹತ್ರ ನಾವೇನು ಸಾವಿರ ಎರಡ್ ಸಾವಿರ ಮೂರ್ ಸಾವಿರ ದುಡ್ಡಂತೂ ತಗೊಳ್ಳಲ್ಲ, ಸತ್ಯ. ಅದು ನಿಮ್ ಪ್ರೀತಿ ವಿಶ್ವಾಸ ಖುಷಿ, ನೀವು ಎಷ್ಟು ಬೇಕಾದ್ರೂ ಕೊಡ್ಬೋದು.
okay
ಏನೋ ಒಂದು ನೂರು ಐವತ್ತು ಇನ್ನೂರು ಕೊಡ್ತಾರೆ, ಕರ್ಕೊಂಡು ಹೋಗ್ತೀವಿ, ತೋರಿಸಿ ಕರ್ಕೊಂಡು ಸೇಫ್ಟಿ ಬಿಡ್ತಾ ಇದೀವಿ ಪಕ್ಕ.
okay
ಇದು ನಾನು ಇಪ್ಪತ್ತ್ ಮೂರು ವರ್ಷದಿಂದ ಚುಂಚಿ ಫಾಲ್ಸಲ್ಲಿ ಇದ್ದೀನಿ. ಚುಂಚಿ ಫಾಲ್ಸಲ್ಲಿ ತುಂಬಾ ಜನ ಪ್ರಾಣ ಉಳಿಸಿದ್ದೀನಿ.
okay
ತುಂಬಾ ಕಡೆ ನೋಡಿ, ಮೊನ್ನೆ ಈಗ ನೋಡಿ ಜಸ್ಟ್ ಒಂದು ಫೈವ್ ಮಿನಿಟ್ಸ್ ಆಯ್ತು, ಒಬ್ರು ಎಳ್ಕೊಳಕ್ ಹೋಗಿ ನನಗೂ ಕೈ ಏಟಾಯ್ತು ಈಗ ಫೈವ್ minutes ಆಯ್ತು ಇವಾಗ.
okay okay okay
ಹಂಗಾಗಿ ಬರುವಂತ ಪ್ರವಾಸಗಾರರಿಗೆ ಯಾವುದೇ ಕಾರಣಕ್ಕೂ ದಯವಿಟ್ಟು ನೀವು ಅಲ್ಲಿ ಬಂಡೆ ಮೇಲೆ ನೋಡಿ, ನೀವು ಕೆಳಗಡೆ ಇಳಿಬೇಡಿ. ಯಾಕಂದ್ರೆ ಮೊನ್ನೆ ಕೂಡ ನೋಡಿ ನಾಲ್ಕು ಜನ ಬಂದು ಒಂದು ಎಲ್ಲ ಇಳಿದು ನೀರಲ್ಲಿ ಆಟ ಆಡಿ ಆ, ಗೊತ್ತಿಲ್ಲದೆ ಒಬ್ಬ ಹುಡುಗ ಸತ್ತೋಗ್ಬಿಟ್ಟಿದೆ, ಮುಳಿಕೊಂಡಿದ್ದಾನೆ ಇಲ್ಲಿ.
okay okay
ಮತ್ತೆ ಅವನು ಶುಕ್ರವಾರ ಹನ್ನೆರಡು ಗಂಟೆ ಮುಳಿಕೊಂಡಿದ್ದಕ್ಕೆ ಭಾನುವಾರ ಒಂಬತ್ತು ಗಂಟೆ ಬಾಡಿ ತೆಗೆದಿದ್ವಿ. ಯಾಕಂದ್ರೆ ಸಾಮಾನ್ಯ ಸಕಲ ಕೆಲಸ ಕೊಟ್ರೆ ಹೊರಗಡೆ ಹೋಗ್ಬಿಟ್ರೆ ಸಿಗಲ್ಲ ಬಾಡಿ.
okay
ಯಾವುದೇ ಕಾರಣ ದಯವಿಟ್ಟು, ಯಾಕಂದ್ರೆ ಪ್ರಕೃತಿ ಸರ್, ದೂರದಿಂದ ನೋಡಿ ಸಂತೋಷ ಪಡ್ಬೇಕು, ಇದ್ರ ಜೊತೆ ಆಟ ಆಡ್ಬಾರ್ದು. ಇದ್ರ ಜೊತೆ ಆಟ ಆಡಿ ಏನ್ ಬೇಕಾದ್ರೂ ಆಗ್ಬೋದು, ಅದಂತೂ ಸತ್ಯ.
<laughs> correct correct ಅಣ್ಣ, ಕರೆಕ್ಟ್. ಹಾಂ ಅಣ್ಣ, ಹೌದೌದು.
ಗೊತ್ತಿರೋ ಜೊತೆ ಹೋಗಿ. ಇಲ್ಲಿ ಗೈಡ್ ಪ್ರಕಾಶ್ ಅಂತ ಇರ್ತಾರೆ, ನವೀನ್ ಅಂತ ಇರ್ತಾರೆ, ನಾನು ಇರ್ತೀನಿ, ಶಿಕ್ಷಾಮಿ ಅಂತ ಇರ್ತಾರೆ, ನಾಲ್ಕೈದು ಜನ ಗೈಡ್ ಇರ್ತಾರೆ.
ಹಾಂ ಹಾಂ
ಅಂದ್ರೆ ಎಲ್ಲ ಲೋಕಲ್ ಗೈಡ್ ಸರ್, ಯಾರು ಗೌರ್ಮೆಂಟ್ ಕೆಲಸದವ್ರು ಯಾರು ಇಲ್ಲ ಇಲ್ಲಿ, ಎಲ್ಲ ಲೋಕಲ್ ಗೈಡ್.
ಹಾಂ ಓಕೆ ಓಕೆ.
ಇಲ್ಲ ನಮ್ಮೂರ್ ಪಕ್ಕನೇ, ಯಾಕಂದ್ರೆ ನಮ್ದು ಮೇಲ್ಗಡೆ ಜಮೀನೆಲ್ಲ ಕೂಡ ಇದೆ ಇಲ್ಲೇನೆ.
ಹ್ಞೂ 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 ಹ್ಞೂ
ನಮ್ಮ ಜಮೀನೆಲ್ಲ ಕೂಡ ಅಂಗಡಿ ಕೂಡ ಇದೆ. ಅಲ್ಲಿ Maggi, veg Maggi, bread omelette ಎಲ್ಲ ಕೂಡ ಸಿಗುತ್ತೆ ನಿಮ್ಗೆ, ಏನ್ ಬೇಕಾದ್ರೂ ಸಿಗುತ್ತೆ.
ಹ್ಞೂ
ನಿಮ್ಗೆ ಕರ್ಕೊಂಡ್ಬಂದು ಗೈಡ್ ಬಿಡ್ತಾರೆ. ನಿಮ್ಗೆ ತಿನ್ನಕ್ ಉಣ್ಣಕ್ಕೆ ಏನಾದ್ರು ಬೇಕು ಅಂದ್ರೂ ಕೂಡ ಅವರೇ ತಗೊಂಡ್ಬಂದು ಡೆಲಿವರಿ ಕೊಡ್ತಾರೆ ನಿಮ್ಗೆ ಆರಾಮಾಗಿ.
ಹ್ಞೂ
ಏನು ಹಂಗ ತಂದು ಕೊಟ್ಬಿಟ್ಟಾರೆ ಅಂದ್ಬಿಟ್ಟು ಜಾಸ್ತಿ ದುಡ್ಡು ತಗೊಳ್ಳಲ್ಲ, ಏನ್ ರೇಟ್ ಇದೆ ಅದೇ ತಗೊಳ್ತಾರೆ. ಈಗ ನೀವು ಗಾಡಿ ಪಾರ್ಕಿಂಗ್ ಎಲ್ಲ ಮೂವತ್ತು ರೂಪಾಯಿ ನೀರು ಬಾಟಲ್ ತಗೊಂಡ್ರೆ ಬೈಕ್ ತಗೊಂಡ್ರು ಮೂವತ್ತು ರೂಪಾಯಿ ತಗೊಳ್ತಾರೆ.
ಸರಿ ಸರಿ. ಹೌದು.
ನೀವು ಪ್ರೀತಿ ವಿಶ್ವಾಸ ನೀವು ಏನ್ ಬೇಕಾದ್ರೂ ಕೊಡ್ಬೋದು ಸರ್. ಎಷ್ಟು ರೂಪಾಯಿ ಸೆಕೆಂಡ್ ಅದು ಬಿಟ್ಟು ಬೇರೆ ತರ ಏನಿಲ್ಲ ಸರ್. ಆಮೇಲೆ ನಿಮ್ಗೆ ಲಾಸ್ಟ್ ಪಾಯಿಂಟ್ ಒಂದು ಮನವಿ ಮಾಡ್ತೀನಿ ನೋಡಿ ಸರ್, ಇದೆಲ್ಲ ಫುಲ್ ಆಳ ಇದೆ ನೀರು.
ಹಾಂ ಹಾಂ ಹಾಂ
ಅದು ನಾವು ಇಲ್ಲಿ ಸೈಡಲ್ಲಿ ಇದ್ದಿದ್ದಿಲ್ಲ ಎರಡ್ ಸಾವಿರದ ಹದಿನೈದರಲ್ಲಿ ಸಾಲಿನಿ ಮಳೆ ಅಂತ ನೋಡಿ ಇದೇ ಜಾಗದಲ್ಲಿ ಕೊಚ್ಕೊಂಡು ಹೋಗಿತ್ತು ನೋಡಿ, ಇಲ್ಲೇ ಟ್ಯಾಂಕ್ ಮೇಲೆ ನೀರು ಬಿಟ್ಬಿಟ್ಟಿದಾಗ ಅವಾಗ ನಾನು ತುಂಬಾ ಜನ ಕೂಡ ಸೇವ್ ಮಾಡಿದ್ದೆ ಅವಾಗ ನಾನು ಇಲ್ಲಿ.
ಹಾಂ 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 ಓಕೆ ಹಾಂ ಹಾಂ
ಇದೆಲ್ಲ ಸರ್ ಇಲ್ಲೆಲ್ಲ ಫುಲ್ ಆಳ ಇದೆ ಇದು.
ಓಕೆ
ಕೆಳಗಡೆ ಕೆಸರು ಇದೆ, ನೀವು ಡೈ ಹೊಡೆಯೋದು ಎಗರೋದು ಪಗರೋದು ಮಾಡಿದ್ರೆ ಕಾಲ್ ಕಚ್ಚೋಗ್ಬಿಡುತ್ತೆ.
ಓಕೆ ಓಕೆ
ಯಾವುದೇ ಕಾರಣಕ್ಕೆ ಎಷ್ಟೇ ಸ್ವಿಮ್ಮಿಂಗ್ ಬಂದ್ರು ಕೂಡ ಬರಕ್ಕಾಗಲ್ಲ.
ಓಕೆ.
ಯಾಕಂದ್ರೆ ಎಲ್ಲ ಸ್ವಲ್ಪ ತೋರಿಸಿದ್ದಾರೆ ಇದೆಲ್ಲ.
ಹಾಂ ಹಾಂ
ಯಾಕಂದ್ರೆ ಮಳೆ ಬಂದಾಗ ಈ ಮಣ್ಣು ಮಣ್ಣೆಲ್ಲ ಬಂದು ಒಳಗಡೆ ಬೀಳುತ್ತೆ, ಎಲ್ಲ ಕೆಸರಾಗಿದೆ ಒಳಗಡೆ.
ಓಕೆ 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 ಓಕೆ.
ನೋಡಕ್ ಮಾತ್ರ ನೀರು ಮೇಲ್ಗಡೆ ಚೆನ್ನಾಗಿದೆ ಕಾಣಿಸ್ತಾ ಇದೆ.
ಹಾಂ ಹಾಂ ಹಾಂ
ಹಂಗಂದ್ಬಿಟ್ಟು ನೀವು ಚೆನ್ನಾಗಿ ಆಳ ಇದೆ ಅಂದ್ಬಿಟ್ಟು ಎಗರಿದ್ರೆ ಕೆಳಗಡೆ ಆಳ ಇದೆ ವಿತ್ ಕೆಸರಿದೆ, ಸಿಗಾಕೊಂಡ್ರೆ ಯಾವುದೇ ಕಾರಣಕ್ಕೂ ಮೇಲ್ಗಡೆ ಬರಕ್ಕಾಗಲ್ಲ.
ಹ್ಞೂ ಹ್ಞೂ ಓಕೆ, ಸಿಕ್ಕಾಕೊಂಬಿಡುತ್ತೆ.
ಯಾಕಂದ್ರೆ ನಾನು ತುಂಬಾ ಸಲ ಮೊನ್ನೆ ಕೂಡ ಒಬ್ಬ ಹುಡುಗ ಆರ್ಮಿ ಬಂದು ಎಗರ್ಬಿಟ್ಟಿದೆ ಇಲ್ಲಿ.
ಓಕೆ. ಹಾಂ ಹಾಂ ಹಾಂ
ನಾನು ಅವ್ನ ಮೇಲ್ಗಡೆ ಬರದೆ ಕೂತಿದಾಗ ನಾನೇ ಒಳಗಡೆ ಮುಳುಗಿ ಕಣ್ಬಿಟ್ಟು ನೋಡ್ರೆ ಕಾಲ್ ಕತ್ತಿ ತಗೊಬಿಟ್ಟಿದ್ದೆ. ಅವಾಗ ಕಾಲು ಅಡಿಗೆ ಕತ್ತಿ ನುಗ್ಗಿಸಿ ಮೇಲ್ಗಡೆ ಎತ್ಕೊಂಡ್ಬಂದು ಕೆಳಗಡೆ ಬಿಟ್ಟಿದ್ದೀವಿ.
ಅಬ್ಬೋ.
ಈ ವಿಚಾರ ಏನಪ್ಪಾ ಅಂತಂದ್ರೆ ಬಹಳ ಹುಷಾರಾಗಿರ್ಬೇಕು ಸರ್.
<laughs> ಹಾಂ ಹಾಂ
ಯಾಕಂದ್ರೆ ಬೆಂಗಳೂರಲ್ಲಿ ಆಗಿರ್ಬೋದು, ಮೈಸೂರಾಗಿರ್ಬೋದು, ಪ್ರತಿಯೊಬ್ಬರಾಗಿರ್ಬೋದು, ಯಾರೇ ಆಗಿರ್ಬೋದು ಸರ್, ಎಲ್ಲ ನಮ್ಮ ಅಣ್ಣ ತಮ್ಮ ಬಂಧು ಬಳಗ ತರ ನಾನು ಟ್ರೀಟ್ ಮಾಡೋದಿಲ್ಲ.
ಹ್ಞೂ ಹ್ಞೂ
ತುಂಬಾ ವರ್ಷಗಳಿಂದ ನಮ್ಮ ಫ್ಯಾಮಿಲಿ ತರ ನೋಡೋದು, ನಾನು ಬೇರೆ ತರ ಯಾರನ್ನು ಟ್ರೀಟ್ ಮಾಡಲ್ಲ ಇಲ್ಲಿ.
ಹ್ಞೂ ಹ್ಞೂ ಓಕೆ.
ಇದು ನೀವು ಬನ್ನಿ, ಗೈಡ್ ಇದಾರೆ, ಗೈಡ್ ಮುಖಾಂತರ ನೀವು ಹೋಗಿ.
ಹಾಂ ಹ್ಞೂ ಹ್ಞೂ
ಇಲ್ವಾ ಅಲ್ಲಿ ನಾಟೋಡ್ ಬಂಡೆ ಇದೆ, ನೀವು ಫೈವ್ ತರ್ಟಿ ವರೆಗೂ ನೀವು ಕುತ್ಕೊಂಡು ನೋಡಿದ್ರು ನಿಮ್ಗೆ ಯಾರು ಟಚ್ ಮಾಡಲ್ಲ.
ಓಕೆ ಓಕೆ ಓಕೆ, thanks ಅಣ್ಣ.
ಇದೊಂದು ಸತ್ಯ, ಸರಿನಾ? Okay sir, bye.
Okay okay. ಇದು ಫಾಲ್ಸ್ ನೋಡಿ ಎಷ್ಟು ಅದ್ಭುತವಾಗಿದೆ. ಇದು ಆಳ ಕೂಡ ತುಂಬಾ ಇದೆ ಅಂತ ಹೇಳ್ತಾರೆ ಸ್ನೇಹಿತರೆ. ಇಲ್ಲಿ ನಮ್ಮ ಮುತ್ತುರಾಜನ್ನ ನೋಡಿದ್ರಲ್ಲ, ಇವಾಗ ಎಷ್ಟು ಚೆನ್ನಾಗಿ ಇಂಟರ್ವ್ಯೂ ಮಾಡಿದ್ರು, ಎಷ್ಟು ಚೆನ್ನಾಗಿ ಅದ್ರ ಬಗ್ಗೆ ತಿಳಿ ಹೇಳಿದ್ರು. ಈ ತರ ನೀವು ಸಾಹಸ ಮಾಡಬೇಡಿ, ಏನಾದ್ರೂ ಸಾಹಸ ಮಾಡೋ ಇದ್ರ ವಿತ್ ಗೈಡ್ ಜೊತೆ ಸಾಹಸ ಮಾಡಿ ಅಂತ ಹೇಳ್ತೀನಿ ಸ್ನೇಹಿತರೆ. ಇದು ನೋಡ್ಲಿಕ್ಕೆ ಚಂದ, ಆದ್ರೆ ಅಷ್ಟೇ ಅಪಾಯಕರ ಅಂತ ಹೇಳ್ಬೋದು ಸ್ನೇಹಿತರೆ. ದಯವಿಟ್ಟು ಈ ತರ ಎಕ್ಸ್ಪ್ಲೋರ್ ಮಾಡ್ಬೇಕಂದ್ರೆ ವಿತ್ ಗೈಡ್ ಜೊತೆನೆ ಎಕ್ಸ್ಪ್ಲೋರ್ ಮಾಡಿ. ಹಾಗೆ ಈ ಸ್ಪೇಸಿಗೆ ಬರ್ಬೇಕಂದ್ರೆ ನೀವು ಬೆಳಗ್ಗೆ ಏಳುವರೆಗೆ ಬನ್ನಿ, ಮುತ್ತುರಾಜ್ ಅನ್ನ ಬಂದ್ಬಿಟ್ಟು ಸ್ಪೆಷಲ್ ಆಗಿ ನಿಮ್ಗೆ ಎಕ್ಸ್ಪ್ಲೋರ್ ಮಾಡಿಸ್ತಾರೆ. ಇದು ಬಂದ್ಬಿಟ್ಟು ಸ್ವಲ್ಪ ಮಾತ್ರ. ಇನ್ನೂ ಇದಕ್ಕಿಂತ ಅದ್ಭುತವಾಗಿ ನಿಮ್ಗೆ ಎಕ್ಸ್ಪೀರಿಯನ್ಸ್ ನೀವು ಮಾಡ್ಬೋದು. ಇದು ಮುತ್ತುರಾಜನ ನಮಗೆ ಹೆಲ್ಪ್ ಮಾಡಿದ್ದು ವಿಡಿಯೋ ಮಾಡ್ಲಿಕ್ಕೆ. Thank you ಅಣ್ಣ.
Okay, thank you sir, thank you, thank you sir, thank you.
ನೋಡಿದ್ರಲ್ಲ ಸ್ನೇಹಿತರೆ, please subscribe my Kalpana Kantu life style channel. ನನ್ನ ಟ್ರಾವೆಲ್ ಪಾರ್ಟ್ನರ್ ಆಗಿತ್ತು ನಾನು ಮತ್ತು ನನ್ನ ಕನಸು. Thanks for watching channel. Please subscribe my YouTube channel. Thank you.